ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ವಾಸ್ತುವಿನ ವಿಷಯದಲ್ಲಿ ಮನೆ ಕಟ್ಟುವಂತಹ ಗಾರೆ ಮೇಸ್ತ್ರಿಗಳಿಗೆ ಸ್ವಲ್ಪ ಸಲಹೆಯನ್ನು ಕೊಡುತ್ತಿದ್ದೇನೆ. ಇದು ತುಂಬ ಮುಖ್ಯ. ನೀವು ಮನೆಯನ್ನು ನಿರ್ಮಿಸುವಾಗ ಮೊದಲು ಅನುಸರಿಸಬೇಕಾದಂತಹ ವಿಷಯ ಏನೆಂದರೆ, ಪಾಯವನ್ನು ತೋಡುವಾಗ ಈಶಾನ್ಯ ಭಾಗದಿಂದ ಪಾಯವನ್ನು ತೋಡಿಕೊಂಡು ಬರಬೇಕು. ಅದು ಈಶಾನ್ಯದಿಂದ ವಾಯವ್ಯ ಆಗಿರಬಹುದು, ಈಶಾನ್ಯದಿಂದ ಆಗ್ನೇಯ ಆಗಿರಬಹುದು, ನಂತರ ಆಗ್ನೇಯದಿಂದ ನೈಋತ್ಯ ಆಗಿರಬಹುದು, ನಂತರ ವಾಯವ್ಯದಿಂದ ನೈಋತ್ಯ ಆಗಿರಬಹುದು. ಪ್ರಾರಂಭಿಸುವಾಗ ಮಾತ್ರ ಈಶಾನ್ಯ ಭಾಗದಿಂದಲೇ ಪ್ರಾರಂಭಿಸಬೇಕು. ಇನ್ನು ಪಾಯವನ್ನು ತುಂಬುವ ಕೆಲಸ ಪ್ರಾರಂಭವಾದ ಮೇಲೆ ನೈಋತ್ಯ ಭಾಗದಿಂದಲೇ ಪ್ರಾರಂಭ ಆಗಬೇಕು. ನೀವು ಕೆಲಸ ಮಾಡುವಂತಹ ಪ್ರತಿನಿತ್ಯವೂ ಸಹಿತ ನೈಋತ್ಯ ಭಾಗದಿಂದಲೇ ಪ್ರಾರಂಭ ಮಾಡಿದರೆ ನಿಮ್ಮ ಕೆಲಸ ತುಂಬ ಬೇಗ ಮುಗಿಯುತ್ತದೆ. ಮಾಡುವಂತಹ ಕೆಲಸದಲ್ಲಿ ಆದಾಯ ಬರುತ್ತದೆ, ನೆಮ್ಮದಿ ಸಿಗುತ್ತದೆ, ಹೆಚ್ಚಿನ ಕೆಲಸಗಳು ನಿಮ್ಮನ್ನು ಅರಸಿ ಬರುತ್ತವೆ. ಹಾಗಾಗಿ ಪ್ರತಿಯೊಂದು ಕೆಲಸವನ್ನು ಪ್ರಾರಂಭಿಸುವಾಗ ನೈಋತ್ಯ ಭಾಗದಿಂದಲೇ ಪ್ರಾರಂಭಿಸಿ. ಯಾವುದೇ ಕಾರಣಕ್ಕೂ ಸಹಿತ ನಿಮ್ಮ ಪಾಯದ ಕೆಲಸ ಪ್ರಾರಂಭವಾಗುವುದಕ್ಕಿಂತಲೂ ಮುಂಚೆ ಕೆಲಸಕ್ಕೆ ಬೇಕೆಂದು ಯಾವುದೇ ವಸ್ತುಗಳನ್ನು ತರಿಸಿಕೊಳ್ಳಬೇಡಿ. ಇಟ್ಟಿಗೆ ಇರಬಹುದು, ಸಿಮೆಂಟ್ ಇರಬಹುದು, ಮರಳಿರಬಹುದು, ಜಲ್ಲಿ ಇರಬಹುದು, ಬೌಲ್ಡರ್ಸ್ ಇರಬಹುದು, ಸೈಜಸ್ ಇರಬಹುದು, ಯಾವುದನ್ನು ಮುಂಚೆ ತರಿಸಿಕೊಳ್ಳಬೇಡಿ. ಪಾಯದ ಕೆಲಸ ಪ್ರಾರಂಭವಾದ ಮೇಲೆ ಇವನ್ನೆಲ್ಲವನ್ನು ತರಿಸಿಕೊಳ್ಳಬೇಕು. ಅಂತೆಯೇ ಬೋರನ್ನು ಹಾಕಿಸುವಂತಹ ಸಲಹೆ ಕೊಡುವಾಗಲೂ ಸಹಿತ ಪಾಯ ಮುಗಿದ ಮೇಲೆ, ಪ್ಲಿಂತ್ ಲೆವೆಲ್ ಬಂದ್ ಆದ ಮೇಲೆ ಬೋರನ್ನು ಹಾಕಿಸಿಕೊಳ್ಳುವುದು ತುಂಬ ಸೂಕ್ತ. ಅನಾನುಕೂಲತೆಗೆ ತಜ್ಞರನ್ನು ಸಂಪರ್ಕಿಸಿ. ಇನ್ನು ಪಾಯ ಮುಗಿದ ಆದ ಮೇಲೆ ತರುವಂತಹ ಎಲ್ಲ ವಸ್ತುಗಳನ್ನು ಸಹಿತ ದಕ್ಷಿಣ ಅಥವಾ ಪಶ್ಚಿಮ ಭಾಗದಲ್ಲಿ ಶೇಖರಿಸಿಟ್ಟುಕೊಳ್ಳುವಂತೆ ವ್ಯವಸ್ಥೆ ಮಾಡಿಕೊಳ್ಳಿ. ಪೂರ್ವದಲ್ಲಾಗಲಿ, ಉತ್ತರದಲ್ಲಾಗಲಿ, ಈಶಾನ್ಯದಲ್ಲಾಗಲಿ ಶೆಡ್ಗಳನ್ನು ಮಾಡಿಕೊಂಡು ಅಲ್ಲಿ ವಸ್ತುಗಳನ್ನು ಇಟ್ಟುಕೊಂಡರೆ ನೀವು ಕಟ್ಟುತ್ತಿರುವಂತಹ ಕಟ್ಟಡದ ಕೆಲಸ ತುಂಬ ನಿಧಾನವಾಗುತ್ತಾ ಹೋಗುತ್ತದೆ. ಆ ಕಾರಣಕ್ಕಾಗಿ ಪಶ್ಚಿಮ ಅಥವಾ ದಕ್ಷಿಣ ಭಾಗದಲ್ಲಿ ಬರುವಂತೆ ವ್ಯವಸ್ಥಿಸಿಕೊಂಡರೆ ಹೆಚ್ಚು ಒಳ್ಳೆಯದು. ಪಾಯ ಮುಗಿದಾದ ಮೇಲೆಯೇ ನೀವು ಅಲ್ಲಿ ಬೇಕಾಗುವಂತಹ ಶೆಡ್ಡನ್ನು, ವಸ್ತುಗಳನ್ನು ಸಂಗ್ರಹಿಸಿಕೊಳ್ಳು ಇಟ್ಟುಕೊಳ್ಳುವಂತಹ ಶೆಡ್ ಏನು ಮಾಡಿಕೊಳ್ಳುತ್ತೀರಿ, ಅದು ಪಾಯ ಮುಗಿದ ಮೇಲೆಯೇ ಮಾಡಿರಿ. ಮುಂಚೆಯೇ ಅದನ್ನು ಮಾಡಿಕೊಂಡರೆ ಕಟ್ಟಡದ ಕೆಲಸ ತುಂಬ ನಿಧಾನವಾಗುತ್ತದೆ. ಹಲವು ಸಾರಿ ತಪ್ಪಿನ ತೀವ್ರತೆ ಹೆಚ್ಚಾದವಾಗ ಕಟ್ಟಡ ಪ್ರಾರಂಭವೇ ಆಗುವುದಿಲ್ಲ ಎಂದು ಬೇಕಿದ್ದರೂ ಹೇಳಬಹುದು. ಹಳೆಯ ಶಾಸ್ತ್ರವನ್ನು ನೀವು ಕೇಳಿರಬಹುದು, ಕೂಸು ಹುಟ್ಟುವುದಕ್ಕಿಂತ ಮುಂಚೆ ಕುಲಾವಿ ಹೊಲಿಸಬಾರದು ಅಂತ. ಹಾಗೆಯೇ ಪಾಯ ಅನ್ನುವುದು ಪ್ರಾರಂಭ. ಆ ಪಾಯ ಅನ್ನುವುದು ಮುಗಿದಾದ ಮೇಲೆಯೇ ಮಿಕ್ಕಿದ್ದೆಲ್ಲವನ್ನು ಮಾಡಿಕೊಳ್ಳಬೇಕು. ಪ್ರತಿಕ್ಷಣವೂ ತಾವು ಕೆಲಸವನ್ನು ಮಾಡುವಾಗ ವೃತ್ತಿಯ ಮೇಲೆ ಹೆಚ್ಚು ಗೌರವವನ್ನಿಟ್ಟುಕೊಂಡು ಒಂದು ನಮಸ್ಕರಿಸಿ ದೇವಿಯನ್ನು ಪ್ರಾರ್ಥಿಸಿ ಕೆಲಸವನ್ನು ಪ್ರಾರಂಭಿಸಿ, ಹೆಚ್ಚಿನ ಪಕ್ಷ ತಮಗೆ ಒಳ್ಳೆಯದು ಆಗಿಯೇ ಆಗುತ್ತದೆ. ನಮಸ್ಕಾರ.